ಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಗೆದ್ದು ಬೀಗಿದ ರಮೇಶ್ ಕತ್ತಿ ಸತೀಶ್ ಜಾರಕಿಹೊಳಿಗೆ ಮುಖಭಂಗ ಮಾಡಿಬಿಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಅಂದರೆ ಏನು ಸಾಮಾನ್ಯದವರಲ್ಲ, ಜಾರಕಿಹೊಳಿ ಕುಟುಂಬ ಬ್ರದರ್ಸ್ ಅಂದರೆ ಇದೇನು ಸಾಮಾನ್ಯದಲ್ಲ, ತೊಡೆ ತಟ್ಟತ್ತೆ ಗೆಲ್ಲತ್ತೆ ಅಂತ ಅಂದ್ಕೊಂಡಿದ್ರು. ಕತ್ತಿ ಮಚ್ಚಿ ಲಾಂಗ್ ಎಲ್ಲ ಹಿಡ್ಕೊಂಡು ಓಡಾಡಿದ್ರು. ಆದರೆ ಇದ್ದಕ್ಕಿದ್ದಂತೆ ಜನ ಬೆಂಬಲ ರಮೇಶ್ ಕತ್ತಿಗೆ ಹೆಚ್ಚಾಗಿ ಸತೀಶ್ ಜಾರಕಿಹೊಳಿಗೆ ಮುಖಭಂಗ ಆಯಿತು. ಏನೋ ಮುಖಭಂಗ ಆಯಿತು ಅಂತ ಅಷ್ಟೇ ಅಲ್ಲ, ಯಾಕಂತಂದರೆ ಗೆಲುವಿನ ಹದದಲ್ಲಿದ್ದಂತಹ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಕೇವಲ ಮುಖಭಂಗವಷ್ಟೇ ಆಗಿಲ್ಲ, ರಾಜಕೀಯ ರಾಜಕಾರಣಕ್ಕೂ ಹೊಡೆತ ಬಿದ್ದಿದೆ. ನಿಮಗೆಲ್ರಿಗೂ ಗೊತ್ತಿತ್ತು, ರಮೇಶ್ ಕತ್ತಿ ಹೇಳ್ತಾ ಇದ್ರು, ನಾವು ಯಾರಿಗೂ ಬಗ್ಗೋದಿಲ್ಲ, ನಾವು ಯಾರಿಗೂ ಜಗ್ಗೋದಿಲ್ಲ, ನಾನೇ ಗೆಲ್ಲೋದು ಅಂತೇಳಿ ರಮೇಶ್ ಕತ್ತಿ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಇಡೀ 15 ಕ್ಷೇತ್ರಗಳಲ್ಲೂ ಕೂಡ ಡಿಸಿಸಿ ಬ್ಯಾಂಕ್ನ ಚುನಾವಣೆಯ ರಣಕಳದಲ್ಲಿ ರಮೇಶ್ ಕತ್ತಿ ಗೆದ್ದು ಬೀಗಿದ್ದಾರೆ. ರಮೇಶ್ ಕತ್ತಿ ಗೆಲ್ಲಕ್ಕೆ ಯಾವ್ಯಾವ ಅಂಶಗಳು ಕಾರಣ ಆಯಿತು, ಸತೀಶ್ ಜಾರಕಿಹೊಳಿ ಸೋಲಿಕ್ಕೆ ಯಾವ್ಯಾವ ಅಂಶಗಳು ಕಾರಣ ಆಯಿತು ಅಂತ ನಾವು ನೋಡ್ತಾ ಹೋಗೋದಾದರೆ ಇಲ್ಲಿ ನಮ್ಗೆ ಗೊತ್ತಾಗುತ್ತೆ. ಸತೀಶ್ ಜಾರಕಿಹೊಳಿ ಬ್ರದರ್ಸ್ ಮುಂಚೆಯಿಂದಾನೂ ಸಮಾಜದಲ್ಲಿ ನಾವು ಒಂದಕ್ಕೊಂದು ಸಂಬಂಧವಿಲ್ಲ ಅನ್ನುವ ರೀತಿಯಲ್ಲಿ ಆಗಿರಬಹುದು, ಅಥವಾ ನಾವು ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ ಅನ್ನುವಂಥ ರೀತಿಯಲ್ಲಾಗಿರಬಹುದು ನಡೆದುಕೊಂಡು ಬಂದವರು. ಆದರೆ ಡಿಸಿಸಿ ಬ್ಯಾಂಕಿನ ಚುನಾವಣೆ ಹತ್ತಿರಕ್ಕೆ ಬರ್ತಿದ್ದಂಗೆ ರಮೇಶ್ ಜಾರಕಿಹೊಳಿಯನ್ನು ಹಾಡಿ ಹೊಗಳಿದ್ರು ಸತೀಶ್ ಜಾರಕಿಹೊಳಿ, ನಂತರ ರಮೇಶ್ ಜಾರಕಿಹೊಳಿ ಹಾಡಿ ಹೊಗಳಿದ್ರು. ಇದನ್ನೆಲ್ಲ ನೋಡ್ತಾ ಇದ್ದಾಗ ಜನರಿಗೆ ಗೊತ್ತಾಗಕ್ಕೆ ಶುರುವಾಯಿತು ಇದೆಲ್ಲ ನಾಟಕ ಅನ್ನೋದು. ಆಮೇಲೆ ಇದೆಲ್ಲ ನಾಟಕದ ರಂಗ ಪಡ್ಕೊಳ್ತಾ ಇದೆ ಅನ್ನೋದು. ಇನ್ನೊಂದು, ಎಲ್ಲ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದು ರಮೇಶ್ ಕತ್ತಿ. ಯಾರು, ಯಾಕೆ, ಯಾವ ರೀತಿ ಭಯದ ವಾತಾವರಣವನ್ನು ಸೃಷ್ಟಿಸಿ ರಮೇಶ್ ಕತ್ತಿ ಗೆದ್ದು ಬೇಗಿದ್ರು ಅಂದರೆ ನಿಮಗೆ ಗೊತ್ತಿದೆ, ಸತೀಶ್ ಜಾರಕಿಹೊಳಿಯವರ ಕುಟುಂಬದ ಮೇಲೊಂದು ಹೆಗ್ಗಳಿಕೆ ಹೆಸರಿದೆ. ಅದೇನು ಅಂತಂದರೆ, ಜಾರಕಿಹೊಳಿ ಕುಟುಂಬದ ಕೈಯಲ್ಲಿ ಸಿಕ್ಬಿಟ್ರೆ ಮುಗ್ದೋಯ್ತಪ್ಪ ಅನ್ನುವ ಒಂದು ರೀತಿಯ ಮಾತಿದೆಯಲ್ಲ, ಈಗಾಗಲೇ ನೀವೆಲ್ಲ ಕಡೆ ನೋಡಬಹುದು. ರಮೇಶ್ ಜಾರಕಿಹೊಳಿ ಅಥಣಿ ಮತಕ್ಷೇತ್ರ ಆಗಲಿ, ಕಾಗವಾಡ ಮತಕ್ಷೇತ್ರದಲ್ಲಾಗಲಿ ಬಂದು ಭಾಷಣ ಮಾಡಿದ್ರೆ ಏನೂ ಯೂಸ್ ಆಗೋದಿಲ್ಲ. ಕಾರಣ, ಅದು ಈಗಾಗಲೇ ಜನರ ಮೈಂಡ್ ಸೆಟ್ ಇದೆ. ಇಲ್ಲ, ಇವನ್ ಮಾತು ಕೇಳ್ಕೊಂಡು ನಾವು ಮತ ಹಾಕ್ಬಿಟ್ರೆ ನಾವು ಡೇಂಜರ್ ಆಗ್ಬಿಡ್ತೀವಿ, ನಮ್ಮನ್ನೆಲ್ಲ ಹೊಡೆದು ತಿಂದುಬಿಡ್ತಾರೆ ಅನ್ನುವ ನಿಟ್ಟಿನ ಮಾತುಗಳು. ಈಗ ಹುಕ್ಕೇರಿಯಲ್ಲಿ ಏನು ರಮೇಶ್ ಕತ್ತಿ ತನ್ನ ಇಡೀ ಟೀಮ್ನ ಗೆದ್ದು ಬೀಗಿ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಮುಖಭಂಗ ಮಾಡಿದ್ರಲ್ಲ, ಇಲ್ಲೂ ಕೂಡ ಅದೇ ನಡೆದಿರೋದು. ಏನಂದರೆ ಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಏನಾದರೂ ಸತೀಶ್ ಜಾರಕಿಹೊಳಿ ಗೆದ್ದು ಬೀಗಿದ್ರೆ ತೆರಿಗೆ ಅದು ಇದು ಅಂತ ಸಿಕ್ಕಾಪಟ್ಟೆ ದೊಡ್ಡದು ಮಾಡಿಬಿಡ್ತಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ರೆ ನಮ್ಮ ಪರಿಸ್ಥಿತಿ ಎಲ್ಲ ಕೆಟ್ಟು ಹೋಗುತ್ತೆ ಅನ್ನುವಂಥದ್ದು ಜನರ ಮೈಂಡ್ ಸೆಟ್ ಇತ್ತು. ಹಾಗಾಗಿ ರಮೇಶ್ ಕತ್ತಿ ಇದ್ದರೆ ಎಲ್ಲೋ ಒಂದು ಕಡೆ ಎಲ್ಲವೂ ಚೆನ್ನಾಗಿರುತ್ತೆ, ನಮ್ಮವರು ನಮ್ಮತನ ಅನ್ನುವ ಪ್ರಭಾವತೆಯಿಂದ ಮತ್ತು ನಮ್ಮತನ ಅನ್ನುವಂತಹ ಮಾನವೀಯ ದೃಷ್ಟಿಯಿಂದ ಈಗ ರಮೇಶ್ ಕತ್ತಿಯನ್ನು ಅಲ್ಲಿಯ ಜನರು ಗೆದ್ದು ಬೀಗಿಸಿ ಗುಲಾಲ್ ಹಾರಿಸಿದ್ದಾರೆ. ಜಾರಕಿಹೊಳಿ ಕುಟುಂಬಕ್ಕೆ ಇದು ಕೇವಲ ಮುಖಭಂಗವಷ್ಟೇ ಅಲ್ಲ, ತಮ್ಮ ರಾಜಕೀಯದ ಅರ್ಧ ಹೆಜ್ಜೆಯನ್ನು ಹಿಂದಿಟ್ಟಾಗಿದೆ. ಗೆದ್ದೇ ಗೆಲ್ತೀವಿ ಅನ್ನುವಂತಹ ನಿರೀಕ್ಷೆಯಲ್ಲಿ ಇದ್ದಂತಹ ಸತೀಶ್ ಜಾರಕಿಹೊಳಿ ಇದೀಗ ಸೋತು ಸುಣ್ಣವಾಗಿದ್ದಾರೆ. ಮಣ್ಣಲ್ಲಿ ಮಣ್ಣಾಗಿರುವ ರೀತಿಯಲ್ಲಿ ಅವರ ಮುಖವಾಗಿದೆ. ಕಾರಣ Ramesh katti, ಉಮೇಶ್ ಕತ್ತಿ ಇವರ ಜೊತೆಗೆ ಬೆಂಬಲವಾಗಿ ನಿಂತ್ಕೊಂಡಿದ್ದು ಬಸನಗೌಡ ಪಾಟೀಲ್ ವಿಜಯಪುರದ ಯತ್ನಾಳ್ ಹಿಂದೂ ಫೈರ್ ಬ್ರ್ಯಾಂಡ್. ಅದು ಕೂಡ ಬಂದು ಭಾಷಣ ಮಾಡಿದಾಗ ದೊಡ್ಡ ಮಟ್ಟದ ಜನಸಾಗರ ಸೇರಿತ್ತು. ಹಾಗಾಗಿ ರಮೇಶ್ ಕತ್ತಿ ಈಗ ಹೇಳ್ತಾರೆ, ಉತ್ತಮವಾಗಿತ್ತು, ನಾವು ಹೇಳಿದ್ವಲ್ಲ ಮುಂಚೆನೆ, ಯಾರಿಗೂ ಬಗ್ಗಲ್ಲ, ಯಾರಿಗೂ ಜಗ್ಗಲ್ಲ, ಯಾರ ಮುಂದೆನೂ ನಾವು ತಲೆಬಾಗಲ್ಲ, ಗೆದ್ದೇ ಗೆಲ್ತೀವಿ, ಗೆದ್ದ ಮೇಲೆ ಹೇಳ್ತೀವಿ ಅಂತ ಹೇಳಿ ರಮೇಶ್ ಕತ್ತಿ ಭಾಷಣ ಮಾಡಿದರು. ಅದೇ ರೀತಿಯಾಗಿ ಈಗ ಮೀಡಿಯಾಸ್ಗಳ ಮುಂದೆಲ್ಲ ಬಂದು ರಮೇಶ್ ಕತ್ತಿ ತಮ್ಮದೇ ಆದಂಥ ಆರ್ಭಟವನ್ನು ಎಬ್ಬಿಸಿದ್ದಾರೆ. ಹಾಗಾದರೆ ಇವರಿಗೆ ಜಾರಕಿಹೊಳಿ ಕುಟುಂಬಕ್ಕೆ ಆ ಶಕ್ತಿ ಇರಲಿಲ್ವಾ, ಗೆಲ್ಲಿಕ್ಕಾಗಲಿಲ್ವಾ, ಅಥವಾ ಹಣದ ಪ್ರಬಲತೆ ನಡಿಲಿಲ್ವಾ, ಹಣದ ವ್ಯವಸ್ಥೆ ಇವರು ಮಾಡಲಿಲ್ವಾ ಅಂಥೇಳಿ ಕೆಲವರಲ್ಲಿ ಅವರ ಬೆಂಬಲಿಗರಲ್ಲಿ ಪ್ರಶ್ನೆಗಳು ಹುಟ್ಟುತ್ತೆ. ನೋಡಿ, ಜನರ ಮೈಂಡ್ ಸೆಟ್ ಹೇಗೆ ಆಗತ್ತೋ ಹಾಗೆ ಫಿಕ್ಸ್ ಆಗಿಬಿಡುತ್ತೆ. ಈಗ ಹಣದ ಪ್ರಭಾವತೆ ಎಷ್ಟೇ ಇರಲಿ, ಹಣ ಎಷ್ಟೇ ಇರಲಿ, ಹಣ ಕೊಟ್ಬಿಟ್ರೆ ಜನ ಚೇಂಜ್ ಆಗ್ತಾರೆ ಅನ್ನೋದಿದೆಯಲ್ಲ, ಆಗ್ತಾರೆ. ಬಟ್ ಮನುಷ್ಯನಲ್ಲಿ ಯಾವುದೇ ಮೈಂಡ್ ಸೆಟ್ ಇರಲಿಲ್ಲ ಅಂದರೆ ಆಗ್ತಾರೆ. ಆದರೆ ಮೈಂಡ್ ಸೆಟ್ ಇತ್ತು ಅಂತಂದರೆ, ಜನರಲ್ಲಿ ಒಂದು ಮೈಂಡ್ ಸೆಟ್ ತುಂಬ್ಕೊಂಡು ಬಿಟ್ಟಿದ್ರು ಅಂದರೆ ಅದು ಬದಲಾಗೋದಿಲ್ಲ. ಈಗ ಈ ರಮೇಶ್ ಕತ್ತಿ ಅವರ ಸ್ವಂತ ಊರಲ್ಲಾಗಿರ್ಬೋದು, ಹುಕ್ಕೇರಿಯ ಹಸುಪಾಸಿನಲ್ಲಿ ಎಲ್ಲ ಕಡೆಯೂ ಕೂಡ ಒಂದೇ ಮೈಂಡ್ ಸೆಟ್ಟನ್ನು ಬಿತ್ತಿಸಿದ್ರು. ಅದೇನು, ಸತೀಶ್ ಜಾರಕಿಹೊಳಿ ಬಂದರೆ DCC ಬ್ಯಾಂಕ್ನಲ್ಲಿರ್ತಕ್ಕಂಥ ಎಲ್ಲರ ಕತೆ ಮುಗಿಯುತ್ತೆ, DCC ಬ್ಯಾಂಕ್ನ ಚುನಾವಣೆಯಲ್ಲಿ ಅವ್ರು ಗೆದ್ದಿದ್ದೇ ಆದರೆ ಜನರು ತೆರಿಗೆ ಕಟ್ಟೆ ಸಾಯಬೇಕಾಗುತ್ತೆ ಅಂಥೇಳಿ ಏನು ಭಾಷಣಗಳಲ್ಲಿ ಅವರು ಮಿಂಚಿನಂತೆ ಹೋರಾಟವನ್ನು ಮಾಡಿ ಗೆಲ್ಲೋದಕ್ಕೆ ಪ್ರಯತ್ನ ಪಟ್ಟರಲ್ಲ, ಆಗಲೇ ಗೊತ್ತಾಗೋಕ್ಕೆ ಶುರುವಾಯಿತು. ಬಹುತೇಕ ರಮೇಶ್ ಜಾರಕಿಹೊಳಿ ಆಗಲಿ, ಸತೀಶ್ ಜಾರಕಿಹೊಳಿ ಆಗಲಿ, ಲಖನ್ ಜಾರಕಿಹೊಳಿ ಆಗಲಿ, ಎಷ್ಟು ಜನ ಈ ಜಾರಕಿಹೊಳಿ ಬ್ರದರ್ಸ್ ಬಂದು ಅಲ್ಲಿ ಇದನ್ನು ಮಾಡಿದ್ರು ಕೂಡ, ಭಾಷಣ ಮಾಡಿದ್ರು ಕೂಡ ಯೂಸ್ ಆಗಲ್ಲ ಅನ್ನೋದು ಗೊತ್ತಾಯಿತು. ರಮೇಶ್ ಕತ್ತಿ ಯಾವಾಗ ಈ ಬಸನಗೌಡ ಪಾಟೀಲ್ ಯತ್ನಾಳ್ರವರನ್ನ ಕರೆಸಿ ಭಾಷಣ ಮಾಡಿಸಿದ್ರು, ಆವಾಗಲೇ ಅರ್ಧ ಜನಕ್ಕೆ ಗೊತ್ತಾಗಿತ್ತು ಇದು ರಮೇಶ್ ಕತ್ತಿ ಕಡೆಯಿಂದನೇ ಜಯ ಆಗತ್ತೆ ಅಂತೇಳಿ. ಆಮೇಲೆ ಸತೀಶ್ ಜಾರಕಿಹೊಳಿ ಅವರು ಎಫೆಕ್ಟ್ ಹಾಕ್ಲಿಲ್ವಾ, ಅಥವಾ ಅದಕ್ಕೆ ಅವರು ಶ್ರಮ ಹಾಕಲಿಲ್ವಾ, ಅಥವಾ ಅದಕ್ಕೆ ಅವರಷ್ಟು ದುಡ್ಕೊಳ್ಳಿಲ್ವಾ ಗೆಲ್ಲೋದಕ್ಕೆ ಅಂತೇಳಿ ಪ್ರಯತ್ನ ಪಟ್ಟರೆ ಸಿಕ್ಕಾಪಟ್ಟೆ ದುಡ್ಕೊಂಡಿದ್ದಾರೆ, ಇಡೀ ಕುಟುಂಬನೇ ದುಡ್ಕೊಂಡಿದೆ. ಆದರೂ ಕೂಡ ಅವರಿಗೆ ಇವತ್ತು ದೊಡ್ಡ ಮಟ್ಟದ ಮುಖಭಂಗ. ಈ ಮುಖಭಂಗ ಆಗೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಆಗಿರೋದು ಮಾನಭಂಗ. ಈ ಮಾನಭಂಗ ಅಂದರೆ ಏನು ಗೊತ್ತಾ? ಅವರಿಗೆ ಮಾನವೀಯತೆ ಕಾಡ್ತಾ ಇರುತ್ತೆ ಅವ್ರನ್ನ, ನಾವು ಗೆಲ್ಲಿಲ್ವಲ್ಲಪ್ಪ ಅನ್ನುವಂಥ ನಿಂತದ್ದು. ಯಾಕಂದರೆ ಯಾವಾಗ ಒಬ್ಬ ಸೋಲ್ತಾನೆ ಅಂತಂದ್ಬಿಟ್ಟು ಗೆಲ್ತಾನೆ, ಆತನಿಗೆ ಜನ ತೋರಿಸುವಂಥ ಮಂದಹಾಸವೇ ಬೇರೆ ಆಗ್ತೆ. ಆದರೆ ಈತ ಗೆಲ್ತಾನೆ ಅಂತ ಗೊತ್ತಿದ್ದಾದ ಮೇಲೆ ಅವನು ಸೋತ ಅಂತಂದರೆ ಆ ಮರ್ಯಾದೆನೇ ಹೊರಟೋಗ್ಬಿಡುತ್ತೆ. ಸೊ ಆ ರೀತಿಯೇ ಈಗ ಸತೀಶ್ ಜಾರಕಿಹೊಳಿ ಅವರ ಕುಟುಂಬಕ್ಕೂ ಆಗಿತ್ತು.
ಗೆಲ್ತಾರೆ ಗೆಲ್ತಾರೆ DCC ಬ್ಯಾಂಕ್ನ ಚುನಾವಣೆಯಲ್ಲಿ. ಅರ್ಧಕ್ಕೂ ಆಮೇಲೆ ಇನ್ನು ಬೇರೆ ಬೇರೆ ಕಡೆಯಲ್ಲೆಲ್ಲ ಕೈ ಹಾಕೋರಿದ್ರು ಚುನಾವಣೆಗೆ ಸತೀಶ್ ಜಾರಕಿಹೊಳಿ ಕುಟುಂಬದವರು, ರಮೇಶ್ ಜಾರಕಿಹೊಳಿ, ನಂತರದಲ್ಲಿ ಬೇರೆ ಬೇರೆ ಇವರೆಲ್ಲರೂ ಕೂಡ ನಾವು ನಾವು ಅನ್ನುವಂಥ ಹಂತದಲ್ಲಿದ್ದರು. ಆದರೆ ಯಾವಾಗ ರಮೇಶ್ ಕತ್ತಿ ಇದಕ್ಕೆ 18 ವರ್ಷಗಳ ನಂತರ ಕಣಕ್ಕಿಳಿತಾರೋ ಆವಾಗಲೇ ರಮೇಶ್ ಇಡೀ ಕತ್ತಿ ಏನಿದೆ ಕತ್ತಿ ಕುಟುಂಬ ಮತ್ತು ಅದರ ಜೊತೆಗೆ ಕತ್ತಿ ಜೊತೆಗೆ ಇರ್ತಕ್ಕಂಥ ಬೆಂಬಲಿಗರು ಎಲ್ಲರೂ ಸಿಡಿದೆದ್ದು ಬಿಡ್ತಾರೆ. ನೆಕ್ಸ್ಟ್ ಸತೀಶ್ ಜಾರಕಿಹೊಳಿ ಅವರು ಅಧಿಕಾರ ಸಿಗಲೇಬೇಕು, DCC ಬ್ಯಾಂಕ್ನ ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅಂತೇಳಿ ಭಾಳ ಹರಸಾಹಸ ಪಡ್ತಾರೆ. ಆದರೆ ಆ ಹರಸಾಹಸ ಗೆಲ್ಲಕ್ಕಾಗಲಿಲ್ಲ, ಸೋಲಿನ ಕಡೆ ಮತ್ತಷ್ಟು ಮುಖ ಮಾಡ್ತು. ಸತೀಶ್ ಜಾರಕಿಹೊಳಿ ಕುಟುಂಬ ಈಗ ಮುಖಭಂಗ ಮಾಡಿಕೊಂಡು ಮನೆಯಲ್ಲಿಯೇ ಇರುವ ಪರಿಸ್ಥಿತಿ ಈಗ ಉಂಟಾಗಿದೆ. ಈಗ ಮನೆಯಲ್ಲೇ ಇರುವಂಥದ್ದಂದರೆ ಏನು, ಕಂಟಿನ್ಯೂ ಅಂತಲ್ಲ, ಈಗ ಸದ್ಯಕ್ಕೆ ಮನೆಯಲ್ಲೇ ಇರುವಂತಹ ವಾತಾವರಣ ಸೃಷ್ಟಿಯಾಗಿದೆ.